ನಮಸ್ತೆ ಎಲ್ಲರಿಗೂ. ನಾವು ಈ GKVK ಕೃಷಿ ಮೇಳದಲ್ಲಿ ಜನಗಳನ್ನ ಭಾಳಷ್ಟು ಆಕರ್ಷಣೆಗೊಳಿಸಿತ್ತು ಅಂದರೆ ಈ ಪಶುಸಂಗೋಪನೆ ಇಲಾಖೆಯವರು ಮಾಡಿದ್ದಂತಹ ಸ್ಟಾಲ್ಸು. ಯಾಕಂದರೆ ನಮಗೆ ಸಹಜವಾಗಿ ಪ್ರಾಣಿಗಳ ಬಗ್ಗೆ ಮತ್ತು ಪಕ್ಷಿಗಳ ಬಗ್ಗೆ ಸಖತ್ತು ಒಂದು ಸಹಜವಾದ ಕುತೂಹಲ ಇದ್ದೇ ಇರುತ್ತೆ. ಅದರಲ್ಲೂ ನಮಗೆ ಇಲ್ಲಿ ಕೋಳಿಗಳ ಬಗ್ಗೆ ನಾವೇನು ದಿನನಿತ್ಯ ಬಳಸ್ತೀವಲ್ಲ, ಆ ಕೋಳಿಗಳ ಬಗ್ಗೆ ಭಾಳಷ್ಟು ಮಾಹಿತಿ ಇತ್ತು. ಹ್ಯಾಚಿಂಗಿಂದ ಹಿಡಿದು ಅವು ದೊಡ್ಡ ಭಾಗವರೆಗೂ ಭಾಳಷ್ಟು ಮಾಹಿತಿಗಳನ್ನ ಒದಗಿಸಿದರು. ಇದು ಮತ್ತು ಇಲ್ಲಿ ಬಾತುಕೋಳಿನೂ, ಈ ಸಾಕುವಂಥ ಬಾತುಕೋಳಿ, ಮಾಂಸಕ್ಕೋಸ್ಕರ ಬಾತುಕೋಳಿ ಸಾಕ್ತಾರಲ್ಲ, ಆ ಬಾತುಕೋಳಿನೂ ಇಟ್ಟಿದ್ದರು. ಒಂದು ಬಾತುಕೋಳಿ ಮರಿ ಒಂದಕ್ಕೆ 80 ರೂಪಾಯಿ. ಮತ್ತು ಹಾಗೆ ಅದೇ ರೀತಿ ಕೋಳಿನೂ ಇತ್ತು. ಕಾಳಿಂಗ ಅಂತ, ಕಾಳಿಂಗ ಬ್ರೌನ್ ಅಂತ ಒಂದು ತಳಿಯ ಕೋಳಿಯ ಬೆಲೆ, ಕೋಳಿ ಮರಿಯ ಬೆಲೆ 50 ರೂಪಾಯಿ ಹಂಗೆ ಮಾರ್ತಾಯಿದ್ರು. ಮತ್ತು ಇಲ್ಲಿ ಏನು ಜನನೂ ಕೂಡ ಮತ್ತು ರೈತರು ಕೂಡ ಯಾರಿಗೆ ಸಾಕ ಅಂತ ಒಂದು ಇಂಟ್ರೆಸ್ಟು ಮತ್ತು ಆಪ್ಷನ್ಸ್ ಇರುತ್ತೆ, ಅವ್ರು ತೊಗೊಂಡೋಗಿ ಸಾಕ್ಬೋದಾಯಿತು. ಮತ್ತು ಇದು ಬಂದು ನಮ್ಮ ಗಿರಿರಾಜ, ಅಂದರೆ ನಮ್ಮ ಬೆಂಗಳೂರು ವೆಟರ್ನರಿ ಸೈನ್ಸ್ ಕಾಲೇಜ್ನವರು ಅಭಿವೃದ್ಧಿಪಡಿಸಿರುವಂಥ ಭಾಳ ತಳಿ, ಒಳ್ಳೆಯ ತಳಿ ಇದು. ಆ್ಯಕ್ಚುಲಿ ನಮ್ಮ ಇಂಡಿಯಾದಲ್ಲಿ ಭಾಳ ಫೇಮಸ್ ಆಗಿರೋಂಥ ತಳಿ ಗಿರಿರಾಜ ಕೋಳಿ ತಳಿ. ಇದು ಮೊಟ್ಟೆ ಮತ್ತು ಮಾಂಸ ಎರಡಕ್ಕೂ ಬಳಸ್ತಾರೆ ಗಿರಿರಾಜ ತಳಿನ. ಮತ್ತು ಅದರ ಪಕ್ಕನೇ ಒಂದು ಸ್ವರ್ಣಧಾರ ಅಂತ, ಅದು ಮೇಯ್ನ್ಲಿ ಸ್ವಲ್ಪ ಮೊಟ್ಟೆ ಜಾಸ್ತಿ ಇಡುತ್ತೆ. ಒಂದು ವರ್ಷಕ್ಕೆ ಏನಿಲ್ಲ ಅಂದರೂ ಒಂದು 300-350 ಮೊಟ್ಟೆ ಇಡುವಂಥ ಒಂದು ತಳಿ, ದಿನಕ್ಕೊಂದು ಮೊಟ್ಟೆ ಇಡೋವಂಥ ಒಂದು ಕೋಳಿ ತಳಿ ಸ್ವರ್ಣಧಾರ. ಮಾಂಸಕ್ಕೂ ಬಳಸ್ತಾರೆ ಮತ್ತು ಮೊಟ್ಟೆಗೂ ಬಳಸ್ತಾರೆ. ಆ ಥರ ಇರೋವಂಥ ಒಂದು ಕೋಳಿ ಎರಡೂ ನಮ್ಮ ಬೆಂಗಳೂರಲ್ಲಿ ಅಭಿವೃದ್ಧಿಪಡಿಸಿರೋದು. ಮತ್ತು ಅದ್ರ ಪಕ್ಕದಲ್ಲಿ ನಮ್ಮ ಮೀನುಗಾರಿಕೆ ಇಲಾಖೆಯವರ ಒಂದು ಸ್ಟಾಲ್ಸ್ ಇದ್ವು. ಇಲ್ಲಿ ಬಂದು ಸಾಕಷ್ಟು ಬೆಂಗಳೂರು ಅಕ್ವೇರಿಯಂ ಅಂಗಡಿಯವರು ಸ್ಟಾಲ್ಸ್ ಅಷ್ಟು ರಿಯಾಯಿತಿ ದರದಲ್ಲಿ ಮಾರಾಟನೂ ಕೂಡ ಮಾಡ್ತಾಯಿದ್ರು. ಅಂದರೆ ಇಲ್ಲಿ ಹೆಂಗೆ ಅಂದರೆ ಒಂದು 20 ರೂಪಾಯಿಗೆಲ್ಲ ಒಂದೊಂದು ಮೀನು ಮರಿನ ಮಾರಿದ್ದಾರೆ. ಅಂದರೆ ಈ ಮೋಲೀಸು ಆ ಥರದ್ದು ಮೀನುಗಳ್ನ ಒಂದು 10 ರೂಪಾಯಿ 20 ರೂಪಾಯಿಗೆಲ್ಲ ಕೊಟ್ಟಿರೋ ಅಂಥ ಉದಾಹರಣೆಯೂ ಇದೆ. ಮತ್ತು ಒಂದು ಫೈಟ್ರ್ ಫಿಶ್ ಏನು ಆಚೆ ನೀವು ತೊಗೊಂಡ್ರೆ 250-300 ರೂಪಾಯಿ ಆಗುತ್ತೆ, ಅದಕ್ಕೆಲ್ಲ 100 ರೂಪಾಯಿ ಅಂತೆ ಮಾರಿದ್ದಾರೆ ಫೈಟ್ರ್ ಫಿಶ್ನ. ಮತ್ತು ಗೋಲ್ಡ್ ಫಿಶ್ಶು ಪೇರು ಆಚೆ ನಿಮಗೆ ಸಾಧಾರಣವಾಗಿ ಒಂದು 200 ರೂಪಾಯಿ ಪೇರ್ ಇದ್ದೇ ಇರುತ್ತೆ. ಅದನ್ನೆಲ್ಲ 50 ರೂಪಾಯಿ ಪೇರ್ಗೆಲ್ಲ ಕೊಟ್ಟಿದ್ದಾರೆ. ನನಗೆ ತಿಳಿದಂಗೆ ಕೆಲವು ಅಕ್ವೇರಿಯಂ ಅಂಗಡಿಯವರು ಕೊಟ್ಟಿದ್ದಾರೆ. ಇದು ನೋಡಿರಿ ಎಷ್ಟು ಸುಂದರವಾಗಿ ಕಟ್ಟಿದ್ದಾರೆ ಮೇಲ್ಗಡೆಗೆ. ಒಂಥರ ಮೀನುಗಳನ್ನೆಲ್ಲ ತೋರಣ ಕಟ್ಟಿದಂಗೆ ಕಟ್ಟಿ ಮಾರ್ತಾಯಿದ್ರು. ಮತ್ತು ಅದಕ್ಕೆ ಅಕ್ವೇರಿಯಮ್ಮು ಕೂಡ ವಿವಿಧ ಬಗೆಯ ಒಂದು ಅಕ್ವೇರಿಯಮ್ಗಳು ಮತ್ತು ಅದಕ್ಕೆ ಬೌಲ್ಗಳನ್ನ ಅದನ್ನು ಕೂಡ ಸಾಕಷ್ಟಾಗಿ ಮಾರ್ತಾಯಿದ್ರು. ನೋಡಿರಿ ಇಲ್ಲಿ ಅದಕ್ಕೆ ಆಕ್ಸಿಜನ್ ಫಿಲ್ ಮಾಡೋ ಸಿಲಿಂಡ್ರ್ ಸಮೇತ ಇಟ್ಟು ಇದ್ದಾರೆ. ಮತ್ತು ಅದಕ್ಕೆ ಏನು ಬೇಕಾಗಿರುವಂಥ ಒಂದು ಗಾಳಿನ ತುಂಬಿ ಈ ಥರ ನೀರಲ್ಲಿ ಈ ಥರ ಕಟ್ಟಿ ಇಟ್ಟಿದ್ದಾರೆ.
ಮತ್ತು ಇದಕ್ಕೆ ಮೀನುಗಾರಿಕೆ ಇಲಾಖೆಯ ಕೂಡ ಒಂದು ಸ್ಟಾಲ್ಸ್ನ ಹಾಕಿತ್ತು. ಅದಕ್ಕೆ ಏನು ಬೇಕೋ ಅವ್ರಿಗೆಲ್ಲ ಸೌಲಭ್ಯಗಳನ್ನ ಮಾಡಿಕೊಟ್ಟಿದ್ರು. ಈ ಥರ ಒಂದು ಫೌಂಟೇನಲ್ಲಿ ಆ ಪ್ಯಾಕ್ ಇಡ್ಸೋಕ್ಕೆ, ಯಾಕಂದರೆ ಸ್ವಲ್ಪ ಟೆಂಪ್ರೇಚರ್ ಮೇಂಟೈನ್ ಮಾಡಬೇಕಲ್ಲ, ಹಾಗಾಗಿ ಒಂದು ಇಟ್ಟಿದ್ದಾರೆ ಇಲ್ಲೆಲ್ಲ. ಸಾಕಷ್ಟು ಜನ ಕೊಂಡ್ಕೊಂಡು ಹೋಗ್ತಾಯಿದ್ರು. ಸಾಕಷ್ಟು ಜನ ಬಂದು ಅದನ್ನು ರಿಯಾಯಿತಿ ದರದಲ್ಲಿ ಕೊಂಡ್ಕೊಂಡು ಹೋಗ್ತಾಯಿದ್ರು. ಇದು ಬಂದು ಫಿಶರಿ ಡಿಪಾರ್ಟ್ಮೆಂಟ್ ಸ್ಟಾಲು. ಇದು ಬಂದು ನಮ್ಮ ಮಾಂಸಕ್ಕೆ ಬಳಸ್ತಾರಲ್ಲ ಕ್ಯಾಟ್ಲಾ, ಆ ಥರದ ಫಿಶ್ನ ಇಲ್ಲಿ ಒಂದು ಎಕ್ಸಿಬಿಷನಲ್ಲಿ ಡಿಸ್ಪ್ಲೇ ಮಾಡಿದರು. Thank you for watching.